Hi friends, welcome to Sri Life Circle. Lakshmi ಕಟಾಕ್ಷ ಯಾರಿಗೆ ಬೇಡ ಹೇಳಿ? ದುಡ್ಡು ಇದ್ರೇ ದುನಿಯಾ. ಏನೇ ಬೇಕು ಅಂದರೂ ದುಡ್ಡು ಇದ್ರೇ ಎಲ್ಲ. ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ರೇ ಎಲ್ಲ ಕಡೆ ಗೌರವ. ಸಂಪಾದನೆ ಹೆಚ್ಚಾಗಲಿ, ಆಸ್ತಿ ದುಪ್ಪಟ್ಟಾಗಲಿ ಅಂತ ಪ್ರತಿಯೊಬ್ಬರ ಆಸೆ. ಇದಕ್ಕಂತ ಪೂಜೆ ವ್ರತಗಳನ್ನು ಮಾಡ್ತೇವೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಬೇಕು ಅಂದರೆ ಲಕ್ಷ್ಮೀ ದೇವಿ ಜೊತೆಗೆ ಕುಬೇರನಿಗೂ ಪೂಜಿಸಬೇಕು ಅಂತ ಹೇಳಲಾಗುತ್ತೆ. ಕುಬೇರ ಲಕ್ಷ್ಮಿ ಮಂತ್ರ ಪಠಿಸೋದ್ರಿಂದ ಸಾಲಬಾಧೆ, ಆರ್ಥಿಕ ತೊಂದರೆ ದೂರವಾಗುತ್ತೆ ಅಂತ ಹೇಳಲಾಗುತ್ತೆ. ಸಕಲ ಲೋಕಗಳ ಸಂಪತ್ತಿನ ಅಧಿಪತಿ ಕುಬೇರ. ಸದಾ ಹಸನ್ಮುಖಿಯಾಗಿ ನಾಣ್ಯಗಳನ್ನು ವರವಾಗಿ ನೀಡುತ್ತಿರೋ ಕುಬೇರನನ್ನು ಓಲೈಸಿಕೊಂಡರೆ ಸಾಕು, ಹಣಕಾಸಿಗೆ ಚಿಂತೆ ಇರಲ್ಲ ಎಂದು ಹೇಳಲಾಗುತ್ತೆ. ಅಷ್ಟ ದಿಕ್ಪಾಲಕರಲ್ಲಿ ಒಬ್ಬರಾದ ಕುಬೇರನ ಪ್ರತ್ಯೇಕ ದೇವಾಲಯ ನೋಡಿರೋದು ಅಪರೂಪ. ಇಡೀ ಭಾರತಕ್ಕೆ ಒಂದೇ ಒಂದು ಕುಬೇರ ದೇವಾಲಯವಿದೆ. ಇಲ್ಲಿಗೆ ಒಮ್ಮೆ ಹೋಗಿ ಬಂದರೆ ಸಾಕು, ಹಣದ ಕೊರತೆ ಇರೋದೇ ಇಲ್ಲ ಎಂಬ ನಂಬಿಕೆ ಇದೆ. ಈ ದೇವಾಲಯ ಎಲ್ಲಿದೆ ಅನ್ನೋ ಮಾಹಿತಿ ಈ ವಿಡಿಯೋದಲ್ಲಿದೆ. ಕುಬೇರ ದೇವಾಲಯ ಬಗ್ಗೆ ತಿಳಿಯೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಪ್ರತಿ ಶುಕ್ರವಾರ ಕುಬೇರ ದೇವರನ್ನು ಆರಾಧಿಸಿದರೆ ಆರ್ಥಿಕ ತೊಂದರೆಗಳು ಇರೋದಿಲ್ಲ ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಸಾಮಾನ್ಯವಾಗಿ ಕುಬೇರ ದೇವರನ್ನು ಫೋಟೋಗಳಲ್ಲಿ ಮಾತ್ರ ನೋಡ್ತೇವೆ, ಇಲ್ಲ ಅಂದರೆ ನಾನಾ ಲೋಹದಲ್ಲಿ ಚಿಕ್ಕ ವಿಗ್ರಹ ರೂಪದಲ್ಲಿ ನೋಡಿರ್ತೇವೆ. ಆದರೆ ಕುಬೇರ ದೇವರ ದೇವಾಲಯ ಇದೆ ಎಂದು ಕೆಲವರಿಗೆ ಮಾತ್ರ ತಿಳಿದಿದೆ. ಅದೃಷ್ಟವನ್ನು ಪ್ರಸಾದಿಸೋ ಶ್ರೀ ಲಕ್ಷ್ಮೀ ಕುಬೇರ ಆಲಯವು ತಮಿಳುನಾಡಿನ ಚೆನ್ನೈನ ಸಮೀಪದಲ್ಲಿದೆ. ಕುಬೇರನ ವಿಗ್ರಹಗಳು ಇರೋ ಆಲಯಗಳು ನೋಡಬಹುದು, ಆದರೆ ಕಲ್ಲಿನ ರೂಪದಲ್ಲಿ ದೊಡ್ಡದಾಗಿ ಕೆತ್ತಿರೋ ಮೂರ್ತಿಯನ್ನು ಇಲ್ಲಿ ಮಾತ್ರ ನೋಡಲು ಸಾಧ್ಯ. ಇದೊಂದು ದೊಡ್ಡ ದೇವಾಲಯವಾಗಿದ್ದು ಸಂಪತ್ತಿನ ದೇವರು ಕುಬೇರ ತನ್ನ ಪತ್ನಿ ಚಿತ್ರಲೇಖ ಜೊತೆ ಕುಳಿತಿದ್ದು ಸ್ವಲ್ಪ ಎತ್ತರದಲ್ಲಿ ಶ್ರೀ ಮಹಾಲಕ್ಷ್ಮಿ ತಾಯಿಯನ್ನು ದರ್ಶಿಸಬಹುದು. ಮೂರು ದೇವರನ್ನು ಬೆಳ್ಳಿ ಕವಚಗಳಿಂದ ಅಲಂಕರಿಸಲಾಗಿರುತ್ತದೆ. ಯಾವಾಗಲೂ ಇಲ್ಲಿ ಗರ್ಭಗುಡಿಯಲ್ಲಿ ನೋಟಿನ ಹಾರಗಳು ಇರುತ್ತೆ. ಈ ದೇವಾಲಯ ನವಗ್ರಹಗಳಿಗೂ ತುಂಬ ವಿಶೇಷವಾಗಿದೆ. ಸಾಮಾನ್ಯವಾಗಿ ಎಲ್ಲ ದೇವಾಲಯಗಳಲ್ಲೂ ನವಗ್ರಹಗಳನ್ನು ನೋಡುತ್ತೇವೆ, ಆದರೆ ಇಲ್ಲಿರೋ ನವಗ್ರಹಗಳು ಪತ್ನಿ ಸಮೇತ ಇರೋ ಕಲ್ಲಿನ ವಿಗ್ರಹಗಳಾಗಿವೆ. ಅಷ್ಟೇ ಅಲ್ಲ, ದೇವಾಲಯದಲ್ಲಿ 16 ಗಣಪತಿ ವಿಗ್ರಹಗಳಿದೆ. ಇಲ್ಲೇ ಲಾಫಿಂಗ್ ಬುದ್ಧ, ಕುಮಾರಸ್ವಾಮಿ, ನಾರಾಯಣ ವಿಗ್ರಹಗಳಿವೆ. ಗರ್ಭಗುಡಿ ಗೋಡೆಯ ಮೇಲೆ ಬ್ರಹ್ಮ, ಸರಸ್ವತಿ ಹಾಗೂ ಸ್ವರ್ಣ ರಕ್ಷಣಾ ಭೈರವ ದೇವರನ್ನು ಕಾಣಬಹುದು. ಇನ್ನು ದೇವಸ್ಥಾನ ಒಳಗಡೆ ಮೆಟ್ಟಿಲು ಹತ್ತುವಾಗಲೇ ಗೋವುಗಳು, ಕುದುರೆಯನ್ನು ವಿಶೇಷವಾಗಿ ಕಾಣಬಹುದು. ಪ್ರಾಣಿಗಳ ದರ್ಶನ ನಂತರವೇ ದೇವರುಗಳ ದರ್ಶನವಾಗೋದು ಮತ್ತೊಂದು ವಿಶೇಷ. ದೇವಾಲಯದಲ್ಲಿ ನಾಣ್ಯಕ್ಕೆ ಕೆಂಪು ದಾರ ಕಟ್ಟಿ ಅದನ್ನು ಲಾಫಿಂಗ್ ಬುದ್ಧ ವಿಗ್ರಹದ ಎಡಗೈನಲ್ಲಿಟ್ಟು ನಂತರ ಹೊಟ್ಟೆ ಮೇಲೆ ಇಟ್ಟು ಕೊಡುತ್ತಾರೆ. ಇದನ್ನು ಪರ್ಸ್ನಲ್ಲಿಟ್ಟುಕೊಂಡರೆ ಅದೃಷ್ಟ ಒಲಿಯುತ್ತದೆ ಎಂಬ ನಂಬಿಕೆಯೂ ಇದೆ.
ಈ ದೇವಾಲಯದ ಕುಂಕುಮ ಸಹ ತುಂಬ ವಿಶೇಷ. ಕುಂಕುಮ ಎಂದರೆ ಕೆಂಪು ಬಣ್ಣ, ಆದರೆ ಇಲ್ಲಿ ಕೊಡೋ ಕುಂಕುಮ ಬಣ್ಣ ಹಚ್ಚ ಹಸಿರು. ಕುಬೇರ ದೇವರಿಗೆ ಇಷ್ಟವಾದ ಹಚ್ಚ ಹಸಿರಿನ ಬಣ್ಣವೇ ಭಕ್ತರಿಗೆ ಕುಂಕುಮವಾಗಿ ನೀಡಲಾಗುತ್ತದೆ. ದೇವಾಲಯದಲ್ಲಿ 108 ಬಾರಿ ಶ್ರೀ ಲಕ್ಷ್ಮೀ ಕುಬೇರ ಮಂತ್ರ ಪಠಿಸಿದರೆ ಯಾವುದೇ ಹಣಕಾಸು ಸಮಸ್ಯೆಗಳಿರೋದಿಲ್ಲ ಎನ್ನಲಾಗುತ್ತದೆ. ಕುಬೇರ ದೇವಾಲಯವು ವಡಲೂರಿನಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ದೇವಸ್ಥಾನವು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ಹಾಗೂ ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ತೆರೆದಿರುತ್ತೆ. ನಿಮಗೂ ಆರ್ಥಿಕ ತೊಂದರೆಗಳಿದ್ದರೆ ಕುಬೇರ ದೇವಸ್ಥಾನಕ್ಕೆ ಹೋಗಿ ದರ್ಶಿಸಿ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.